ಆಹಾ, ಏನು ಗಂಗಾರಿ, ಆದ್ರ ಆಕಿ ಮನಿ ನನಗೆ ಗೊತ್ತಿಲ್ಲಲ್ಲ.
ಅಯ್ಯೋ.
ಆ ಭೀಮ್ಯಾನ ಕೇಳಿ ಗೊತ್ತಾಗ್ತದ. ಭೀಮ್ಯಾ, ಏ ಭೀಮ್ಯಾ, ಭೀಮಾ, ಏ 2-3 ಸಲ ಕರೆದಾಗ ಬರೋ ಕಾಣ್ತೀನಿ.
ಹೋರಪ್ಪ. ಯಪ್ಪ, ನಾ ದೂರ ಇದ್ದೀನಿ ರೀ, ನೀವು ಕರೆದದ್ದು ಒಂದು ಸ್ವಲ್ಪ ಸ್ವಲ್ಪ ಕೇಳಿಸ್ತೀರಿ.
ಹಾ ಕೇಳ್ತೇನ ಭೀಮಾ, ನಿಮ್ ಕೇರ್ಯಾಗ ಎಲ್ಲ ಮಂದಿ ಆರಾಮತ್ಲ?
ಹಾಂ ಹೋರಿ. ಎಲ್ಲ ಮಂದಿ ಆರಾಮತ್ತಲ್ಲ, ಜಾತ್ರೆ ಆರಾಮ.
ಭೀಮಾ, ನಿಮ್ಮ ಮಂದಿಲ್ ಹೆಣ್ಮಕ್ಳು ಮದುವೆ ಆಗ್ತಾರೋ ಇಲ್ಲೋ?
ಹೋರ್ ಆಗೇನು ಮಾಡ್ತಾರೆ ಅಪ್ಪ, ಎಲ್ಲರೂ ಆಗ್ತಾರೆ.
ಅಲ್ಲೋ ಮಗನ, ಕೆಲವರು ಗಂಡಿಲ್ಲ ಅದಾರಂತಲ್ಲ,
ಹಾಂ ಹೌದ್ರಿ ಅಪ್ಪ, ಅವರು ಅದಾರ, ದೇವರಿಗೆ ಬಿಟ್ಟವರು.
ಹಂಗಂದ್ರೆ ಏನೋ ಮಗನ ಅದ.
ಹೊಲಸು ಯಾರು ಅಪ್ಪ, ಹೊಲಸು ಯಾರು?
ಹ್ಞೂ ಭೀಮ್ಯಾ, ನಾನು ಅದನ್ನ ಕೇಳಿದೆ.
ಅದಾರ ಬಿಡ್ರಿ ಅಪ್ಪ,
ಅವ್ರು ನಿಮ್ಮ ಕೆರ್ಯಾಗ ಅದಾರಲ್ಲೋ ಅಂತ ಕೇಳಿ ಮಗನ.
ಅದಾರ ಬಿಡ್ರಿ ಅಪ್ಪ, ಸಾಕಷ್ಟು ಮಂದಿ ಅದಾರ.
ಇರಬೇಕು ಭೀಮ್ಯಾ, ಇರಬೇಕು. ಅಂದ್ರ ಊರಾಗ ತನ್ನಗ ಇರ್ತೈತಿ ನೋಡ.
ಯಾಕಂದ್ರೆ ತಾನಾಗ್ರಿ ಅಪ್ಪ, ಖಾನ ಖಾನ ನಾವು ಹೊಲ್ಯಾರು.
ಏ ಒಳ್ಳೆಯರಾದ್ರೆ ಏನಾಯ್ತು ಬಿಡು, ದಿಕ್ಕಿಲ್ಲ ಅವ್ರಿಗೆ ದೇವರ ಗತಿ ಅಂತ ಎರಡು ಜನ ಹೋಗಲ್ಲ.
ಹಾಂ ಅಪ್ಪ, ಏನು ಹೇಳತ್ತೀರಿ ನೀವು? ಹಾಂ
ಭೀಮ್ಯಾ
ಹಾಂ
ಬಾರ ಇಲ್ಲಿ ಇಟ್ಟು ಬಾ,
ಕೊಟ್ಟು ಬರ್ರಿ ಅಪ್ಪ, ಖಾನ ಖಾನ ನಾವು ಹೊಲ್ಯಾರು. ಏ ಬ್ಯಾಡ್ರಿ ಅಪ್ಪ, ಹಾಂ ಸ್ವಚ್ಛದೇನು ಯಪ್ಪ.
ಅದಕ್ಕೇನಾಗ್ತದ ಬಾರ. ಇವತ್ತೇನು ಸ್ವಚ್ಛ ಇದೆಯಲ್ಲ? ಸ್ವಚ್ಛ ಇದೆಯಾ? ಹಾ
ನಮ್ಮ ಊರಾಗ 8 ದಿನ ಆತ್ರಿ, ತಾಯಿ ಜಾತ್ರೆ ನಡ್ದೈತಿ.
ಹಾ
ಎದ್ದು ಕೂಡಲೇ ಜಳಕ ಪ್ರಸಾದ ಒಂದು ತಾಯಿ ನಮಸ್ಕಾರ ಮಾಡಿ ಪ್ರಸಾದ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಏನ್ ನನಗೇನು ಹಂಗ ಅನಿಸ್ವತ್ತು?
ಹಂಗ ಅನಿಸ್ಬತ್ತು ನೋಡ್ರಿ, ನಾ ಎಷ್ಟು ಸೌಂದರ್ಯ ಐತಿ.
ಹ್ಞೂ, ಆದ್ರೂ ಮತ್ತು ಇದು ಮಾಡವನ ನೀ.
ಹ್ಯಾಂಗ್ರಿ ಜಾತ್ರೆ ಆದ್ರಿಂದ ಐತೆ ಆಯ್ತಿರಲ್ಲ ನಮ್ಮದ, ಮಾಡೋದು ತಿನ್ನೋದು ಓಡೋದು.
ಅದು ಹೋಲ್ ಬಿಡು ಭೀಮಾ, ನಿನಗ ಒಂದು ಕೆಲಸ ಹೇಳ್ತಾನ.
ಏನ್ರಿ
ಅದು ಕೆಲಸ ಹೇಳ್ಬೇಕಂದ್ರೆ ಇದ್ದದ್ದು ಬರವಲ್ಲ.
ಯಪ್ಪ, ನಾವು ಹೊಲ್ಯಾರ್ದವಂತ ನೀವು ಭಟ್ರ, ನೀವು ದೊಡ್ಡ ಮಂದಿ ಐತೀರಿ, ನಿಮ್ಮ ಸಣ್ಣ ಹೆಂಗೆ ಬರೋದು?
ಹಾ ಭೀಮ್ಯಾ, ಇದನ್ನ ತಗೋ, ಇದು ಭಾಳ ಕಿಮ್ಮತ್ತಿಂದದ, ಕಳದ್ ಗಿಳ್ದಿ ಯಾ ಮತ್ತ
ಹ್ಞೂ ಹ್ಞೂ ಭಾಳ ಕಿಮ್ಮತ್ತಿರ್ತಿ ಅಂದ್ರೆ ಯಾಕೆ ಕೊಡ್ತೀರಿ ಅದನ್ನ?
ಅಂತ ಕೆಲಸ ಐತಿ ಓ ಭೀಮ್ಯಾ, ಅಂತ ಕೆಲಸ ಐತಿ. ಯಾರ ಹಂಗ ಸುಮ್ ಸುಮ್ನ ಕೊಡ್ತಾರನ?
ಅಂದ್ರೆ ಅದು ಯಾವ ಕೆಲಸ ರೀ ಅಪ್ಪ, ಸುಮ್ಮ ಸುಮ್ಮನೆ ಕೊಡಾಕ?
ಅದು ಯಾರಿಗೂ ಗೊತ್ತಾಗದಂಗ ತಿಳಿದಂಗ ಒಳಗಿಂದ ಒಳಗ ಒಳಗಿಂದ ಒಳಗ ಮಾಡ್ಬೇಕ ಕೈ.
ಅಂದ್ರ ಅದೇನು ಕಳು ಅದು ಏನ್ರ ಮತ್ತ?
ಹಾ, ಕಾಳವಲ್ಲೋ ಭೀಮ್ಯಾ, ಅದನ್ನು ಹೇಳಬೇಕ ತಿಳಿಸ.
ಅಯ್ಯೋ
ಏ ಹೇಳಬೇಕಲ್ಲ ಮತ್, ನನಗೂ ಗೊತ್ತಾಗ್ಬೇಕ, ಈ ಕುಂತ ಜನಕ್ಕೂ ಗೊತ್ತಾಗ್ಬೇಕಲ್ಲ.
ಕನ್ಯಾಪರಣ ಕನ್ಯಾಪರಣ ಅಂದ್ರೆ ಹೆಣ್ಣು ವಶ ಮಾಡ
ಹಿಂಗಂದ್ರೆ ಏನ್ರಿ ಅಪ್ಪ ಅದ?
ಅದು ಗೊತ್ತಾಗೋದು.
ಅದು ಗೊತ್ತಾಗದ.
ಹೆಣ್ಣು ವಶ ಮಾಡಿಕೊಳ್ಳೋದು.
ಹಾ ಹಾ, ಹಿಂಗಂದ್ರಿ. ಹೆಣ್ಣು ಹೊಸ ಮಾಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಗದ್ದಲ ತುಳಿಯತ್ತೀರಿ.
ಆ ಕೆಲಸ ನೀ ಮಾಡಿ ಕೊಟ್ಟಿ ಅಂದ್ರ ನೀ ಸಾವು ತನಕ ಇರುವಾಗ ಮಾಡ್ತಾನ ನೋಡ ಮಗನ.
ಹಾ ಯಪ್ಪ, ತಾವು ತನಕ ಅಷ್ಟ ಬರಕ್ತಾರ್ರಿ, ತಿಂದು ಹೊತ್ಕೊಂಡು ಹೋಕ್ಕಾರು.
ಹಾ, ಹಂಗಲ್ಲ ಭೀಮಾ, ಸಾವು ತನಕ ಅಂತಂದ್ರ ಒಂದು ಹೊಲ,
ಒಂದು ಹೊಲ,
ಒಂದು ಮನಿ, ದನ, ಕರ, ಹಂಡೆ, ಬಾಂಡೆ, ಗುಂಡೆ, ಮತ್ತೇನ್ ಬೇಕು ಭೀಮ್ಯಾ?
ಒಂದು ಮನೆ, ದನ, ಕರ, ಅಂಡೆ, ಬಾಂಡೆ, ಉಂಡೆ, ಮತ್ತೇನು ಕೊಡ್ತಾರೆ ನೋಡ್ರಿ, ಏನಾರು ಕೊಡ್ತಾರೆ ಬರ್ರಿ.
ಮ್ಯಾಲ ಒಂದು
ಹಾ, ಈಗ ಬ್ಯಾಡ್ರಿ, ಈಗ ಈಗ ಮ್ಯಾಲ ಒಂದು ಅಂದ್ರಲ್ಲ, ಬ್ಯಾಡ್ರಿ, ಜಾತ್ರೆ ಅದ, ಬ್ಯಾಡ್ರಿ ಬ್ಯಾಡ್ರಿ, ಚಲೋ ಆಗೋಲಿ.
ಮತ್ತೇನು ಏನ್ ಬೇಕು ಮ್ಯಾಲ? ಈಗ ಬೇಡ. ಹಾ, ಚಲೋ ಆಗೋಲ್ಲ. ಇದನ್ನ ಎಲ್ಲ ಕೊಡ್ತಾನ, ಆದ್ರ ನಾ ಹೇಳಿದ ಕೆಲಸ ಮಾತ್ರ ಮಾಡ್ಬೇಕ.
ಹಾಂ, ಇದನ್ನೆಲ್ಲ ಕೊಡ್ತೀರಿ?
ಹಾ,
ಹಂಗಾರೆ ವಚನ ಕೊಡ್ರಿ.
ವಚನ ಹಾಕೋ ಭೀಮ್ಯಾ, ಇದನ್ನ ಕೊಡ್ತಾನ ತಡಿ ನನ್ನ ಕೈಯಾಗ.
ಹಾಂ, ಅದನ್ನ ಕೊಡ್ತೀರಿ?
ಹಾ,
ಬ್ಯಾಡ್ರಿ ಅಪ್ಪ, ಸುಮ್ಮನೆ ಬರುವಾತ ನೀವು ಬೇಕು ಕೊಡ್ರಿ ಅಪ್ಪ.
ಏ ತಡಿ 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 ತಡಿ, ಕೊಟ್ಟು ಕೊಡ್ಲೆ ಅಂದ್ರೆ ಹಂಗ ತೊಗೊಂಡು ಊರಿಗೆ ಹೋಗ್ಬಾರ್ದು ನೀನು, ಇನ್ನೂ ಕೆಲಸ ಐತಿ.
ಎಲ್ರಿ? ಹಾಂ
ಆದ್ರ ನಿಮ್ಮ ಕೆರಿಗೆ ಯಾರ್ಯಾರು ಬರ್ತಾರು?
ಯಪ್ಪ, ನಮ್ಮ ಕೇರಿಗಿರಿ ಇವತ್ತವರು ಬರ್ತಾರೆ, ಪಕ್ಷದವರು ಬರ್ತಾರ.
ಹಾ ಹಾ ಹ್ಞೂ
ಇತ್ತಿತ್ಲಾಗ ಹಿಂಗೆ ಅಡ್ಡ ಜನಿವಾರ ಹಾಕಿರ್ತಾರ ನೋಡ್ರಿ, ಅವರು ಬರ್ತಾರ ನೋಡ್ರಿ ಯಪ್ಪ, ಅವರು ಬರ್ತಾರು.
ಹ್ಞೂ ಹಾಂ. ಅಲ್ಲೋ ಭೀಮ್ಯಾ, ಅವರು ಏನು ಹಗಲಿ ಬರ್ತಾರೋ, ಅವ್ರು ಏನು ರಾತ್ರಿ ಬರ್ತಾರೋ?
ಯಪ್ಪ ಭಟ್ರ, ಹಗಲಿ ಬರೋರು ಹಗಲಿ ಬರ್ತಾರೆ, ರಾತ್ರಿ ಬರೋರು ರಾತ್ರಿನೂ ಬರ್ತಾರೆ.
ಹಾಂ ಹಾಂ
ಹಾಂ, ಇತ್ತಿತ್ಲಾಗಿ ತಮಗೆ ಯಾವಾಗ ಯಾವ ಟೈಮ್ ಸಾಧಿಸ್ತತ್ಲ ಆ ಟೈಮ್ ಬಂದು ಹೋಗ್ಬಿಡ್ತಾರೆ ನೋಡ್ರಿ ಯಪ್ಪ.
ಹಾಂ ಹಾಂ. ಭೀಮ್ಯಾ, ಆ ಬಸವಣ್ಣ ಯಾರಿಗೆ ಲಿಂಗ ಕಟ್ಟಿಯಲ್ಲ ಅವ್ರ ಮನೆಗೆ ಬರಾಕ ಏನು ಅಡ್ಡಿ ಅದ
ಹಾಂ ಹಾಂ, ಅದನ್ನ ನಾ ಹೆಂಗ ಹೇಳ್ರಿ ಅಪ್ಪ ನಿಮ್ಮ ಮರ್ಜಿ?
ಭೀಮ್ಯಾ?
ಹಾಂ,
ಆಯ್ತು ಭೀಮ್ಯಾ, ಆಕ್ಯಾ
ನಾನ್ ರೀ ಅಪ್ಪ ಆಚೆ ಹೋತ್ರಿ ಮತ್ತ.
ಆಕೆ ಅಂದ್ರೆ ನಾ ಅಂತಾನೆ ಭೀಮ್ಯಾ.
ಹಾಂ,
ಇದನ್ ತಗೋ, ಇದನ್ ತಕೋ.
ಅಯ್ಯೋ ಅಯ್ಯೋ.
ಅಗರ್ಜಾಕ ಹೋಗ್ ಮಗನ.
ಬಂತ್ ನೋಡ್ರಿ, ಬಂತ್.
ಬಂತು.
ಬಂತ್.
ಹಾ, ಇಟ್ಕೋ ಅದನ್ನ, ಭಾಳ ಒಗಾತ್ನ ಇಟ್ಕೋ, ಯಾರಿಗೂ ತೋರಿಸ್ಬೇಡ.
ಹಾ.
ಮುಚ್ಚಿಟ್ಕೋ. ನಾವು ಕೊಟ್ಟಿದ್ದೀವಿ ಅಂತೂ ಹೇಳಬೇಡ.
ಹಾ, ಹೇಳ್ರಿ, ಹೇಳ ನೋಡ್ರಿ.
ಭೀಮ್ಯಾ, ಇನ್ನ ನಿನಗೆ ಕೆಲಸ ಹೇಳಿ.
ಹಾ. ಹಾ, ಹೇಳಲ್ಲ.
ಆ ದಿನ ಬಸವನ ಮನಿ ಅಂಗಳ ಕಸ ಹೊಡಿತಾಳ.
ಹಾ.
ಆಕಿ ಗಂಗಾ ಅಲ್ಲ ನಮ್ಮತ್ತ?
ನೋಡು, ನಾನು ಹೆಂಡತಿನೇ ಕೇಳ್ತಾನಪ್ಪ ಮಗ ಅಡವಾ ಭಟ್ಟ. ಹಾ, ಯಾಕ್ರಿ ಅಪ್ಪ, ಆಚೆ ಕಡೆ ಏನಿತ್ತು ನಿಮ್ಮ ಅಂತ ಕೆಲಸ?
ಆಕಿ ಯಾರು ಅನ್ನೋದು ಗೊತ್ತಾತ್ ಭೀಮ್ಯಾ?
ಹೇಗೆ ಗೊತ್ತಾತ್ಲ?
ಏ, ಅಕ್ಕಿ ಅಂತ ಕೆಲಸ ಐತಿ ಓ ಭೀಮ್ಯಾ.
ಹೌದು, ನೋಡಿದೀವ ನೆಟ್ಟ ನಮ್ಮ ಹುಡುಗಿಂದು.
ಹಾ, ಚಂದ ಅದಾಳು, ಚಂದ ಅದಾಳು.
ಚಂದ ಅದಾಳ, ನಿನಗ ಗೊತ್ತಲ್ಲ ಅಂದಾಗ ಮನಸ್ಸು ಮಾಡಿದ್ವಿ.
ಹಾ, ಅದಕ್ಕೆ ಕೇಳಿ ಅಂದ್ರೆ ನೀ ನೋಡಿದಿ ಇಲ್ಲೋ ಮತ್ತೆ ಯಾರನ್ನಾರ ನೋಡಿದಿ ಅಂತ ಕೇಳಿ ನಾವು ಮಗನ.
ಹಾ ಹಾ ಹಾ, ನೋಡಿದಿ.
ಏ ಭೀಮ್ಯಾ, ಆಕಿ ನೋಡಿದಾಗಿಂದ ಮನಸ್ಸಿಗೆ ಒಟ್ಟ ಸಮಾಧಾನ ಇಲ್ಲ ಓ ಭೀಮ್ಯಾ.
ಹಾ, ಹಂಗ ಹೆಂಗ ಆಗೈತ್ರಿ ಸಮಾಧಾನ?
ಹಾ
ಅಮ್ಮ ನೋಡಿಕೊಂಡೈತಿ, ಮತ್ತು ಸಮಾಧಾನ ಆಗಿತ್ತನ?
ಏ ಭೀಮಾ, ನೀನು ಆಕಿರಟ್ ನಮಗ ಒಪ್ಪಿಸ್ ಕೊಟ್ಬಿಡಪ್ಪ ಭೀಮಾ.
ಆಯ್ತು ಸರಿಯಪ್ಪ, ಈಗೇನು ಹೇಳಿದಿಲ್ಲ ಇದನ್ನೆಲ್ಲ ಕೊಡ್ತೇವೆ ಅಂದರ್ಯ, ಒಪ್ಪಿಸಿ ಕೊಡ್ತಾನ, ಅದನ್ನು ಕೊಡಲಿಲ್ಲ.
ಹಾ ಹಾ ಹಾ. ಏ ಭೀಮ್ಯಾ, ಕೊಡ್ತವಲ್ಲ ಅವಾಗ ನೋಡ್ಕೊಂತ ಬೇಕಾರ. ಆದ್ರ ಕುಡುಗೋಲ ಕುಂಬಳಕಾಯಿ ನೀನು ಕೈಯಾಗ ಕೊಟ್ಟಿದೇವ, ಅದನ್ನ ಅಡ್ಡಾರ ಹಂಚು ಬೇಕಾರ ಊಟಾರ ಹಂಚು ಭೀಮ್ಯಾ.
ಹಾ, ಆತ್ ಬರ್ರಿ ಅಪ್ಪ, ಇನ್ ಮ್ಯಾಗ ನೀವೇನು ಚಿಂತನೆ ಮಾಡಬೇಡ್ರಿ. ಈ ಭೀಮ್ಯಾ ಅಂದ್ರೆ ಆಗಲ್ಲ ಏಮ.
ಏ ಭೀಮ್ ಅಂದ್ರೆ ಹಗರಲ್ಲ, ದ್ವಾಪರ ಯುಗದಾಗ ಇದ್ದಂತ ಭೀಮನೇ ನೋಡು. ಆದ್ರ ನಾವು ಹೇಳಿದ ಕೆಲಸ ಮಾತ್ರ ಲಘು ಮಾಡ್ಬೇಕ.
ಎಲ್ಲಾಗೂ ಮಾಡ್ತಾನ್ರಲ್ಲ.
ಮಾಡಿದ ಬಳಿಕ ಹೇಳು,
ಹಾ, ಮಾಡಿದಾಗ.
ನೀನು ಸಾಮಾನ್ಯನಲ್ಲ, ಆದ್ರೆ ನಾವು ಹೇಳಿದ ಕೆಲಸ ಮಾತ್ರ ಮರ್ಯಾಕ ಹೋಗ್ಬೇಡ.
ಹಾ ಹಾ, ಮಾಡ್ತಾನ್ರಿ, ಮಾಡ್ತಾನೆ ಮಾಡ್ತಾನೆ.
ಮಾಡ್ತಿಲ್ಲ? ಏ ಭೀಮ್ಯಾ, ಅದ್ ದೌಡ್ ಮಾಡು ಭೀಮ್ಯಾ.
ಆತ್ರಿ, ಮಾಡ್ತಾನೆ.
ಏನು ಮನ್ಯಾಗ ಎಲ್ಲ ರಗಡ್ ಮಾಡಿದಾರ ಕರೆ, ನೋಡಿದಾಗಿಂದ ಏನು ಬಾಯೆಲ್ಲ ಇಸಾಗತೈತಿ, ಏನು ತಿನ್ನಾಕ ಮನಸ್ಸಾಗತ್ತು, ಬಾಯಾಗ ನೀರು ಸುದ ಹಾಕಾಣಾಗತ್ತು ಓ ಭೀಮ್ಯಾ.
ಹಾ ಹಾ, ನೋಡ್ಯಾರ ನೋಡ್ರಿ, ಮಾಡಿದ ಮ್ಯಾಗ ಗೊತ್ತಾಕತ್ ನಿಮಗೊಂದು ಕೈಯ.
ಮಾಡ್ತಿಲ್ಲ
ಈ ಭೀಮ್ಯಾಂದು ಒಂದ್ ಕಂತ ಎರಡು ತುಂಡು ನೋಡ್ರಿ.
ಭೀಮ್ಯಾ, ನೀನು ಸಾಮಾನ್ಯನಲ್ಲ, ಆದ್ರ ನಾ ಹೇಳಿದ ಕೆಲಸ ಮಾತ್ರ ಲಘು ಮಾಡ್ಕೊಂಡ್ ಬರ್ತೇನೆ ನಾ ಇನ್ನ.
ಹಾ, ಆತ್ರಿ, ಮಾಡ್ತಾನೆ. ಹಾ.
ತುಂಬಿದ ಯೌವನ ಬಾಳಿಗೆ ನಿನ್ನ ಬದುಕುವ ಮನವು ಪುಳಗುವ ಮುನ್ನ.